ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಲಕ್ಕಿ ಮನೆಗೆ ಬಂದಿರೋ ಖುಷಿನಲ್ಲಿ ಇದೇನೋ ಇದು ಕೈಯಲ್ಲಿ ಅಂತ ಹೇಳ್ತಾರೆ. ಇದಾ ನಾನು ಮೀನನ್ಗೋಸ್ಕರ ತೊಗೊಂಡು ಬಂದಿರೋದು ಅಂತ ಹೇಳಿದಾಗ, ಹೌದಾ ಕೊಡಿ ನೋಡೋಣ, ನೋಡಿಲ್ಲಿ ಓಲೆ ಜುಮ್ಕಿ ಅಂತ ಹೇಳಿದಾಗ, ಓ ತುಂಬ ಚೆನ್ನಾಗಿದೆ ಕಣೋ ಅಂತ ಹೇಳಿದಾಗ, ಅಯ್ಯೋ ಇದನ್ನೇ ಬಂದು ತಂದು ಕೊಡಬೇಕಾಗಿತ್ತಾ, ಒಂದು ಒಳ್ಳೆ ಸರನೋ ಬಳೆನೋ ತಂದು ಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ ಅಂತ ಹೇಳಿದಾಗ, ಆ ದೇವ್ರ ಶಕ್ತಿ ಕೊಟ್ಟಾಗ ಅದನ್ನು ತಂದು ಕೊಡ್ತಾನೆ ಸುಮ್ಮನಿರೇ ಅಂತ ಹೇಳ್ತಾರೆ. ಮೀನಾ ಅದಕ್ಕೆ ಖುಷಿ ಪಡ್ತಾ ಇರ್ತಾಳೆ. ಏ ಸೂರ್ಯ, ನೀನು ಅವಕ್ಕೆಲ್ಲ ಬಿಟ್ಟಾಕು, ಮೊದಲು ಅವಳು ಕಿವಿಗೆ ಹಾಕು ಅಂತ ಹೇಳಿದಾಗ, ಏನೋ ನಾನಾ ಅಂತ ಹೇಳಿದಾಗ, ಹ್ಞೂ ಕಣೋ, ಹೆಂಡತಿ ಕಿವಿಗೆ ಗಂಡ ಓಲೆ ಹಾಕಿದರೆ ಒಳ್ಳೇದು ಕಣೋ, ಹಾಕು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಓಲೆ ಎಲ್ಲ ಹಾಕ್ತಾನೆ. ಮೀನಾ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಇನ್ನೇನು ಇಲ್ವೇನೋ ಅಂತ ಹೇಳಿದಾಗ, ಯಾಕಿಲ್ಲ, ಎಲ್ಲ ರೆಡಿ ಮಾಡಿದ್ದೀವಿ ಬನ್ನಿ ಅಂತ ಹೇಳಿ ಮೀನಾ ಮತ್ತು ಸೂರ್ಯ ಎಲ್ಲರೂ ಕೂಡ ಹಾಗೆ ಹೊರಗಡೆ ಕೇಕ್ ಕಟ್ ಮಾಡೋದಕ್ಕೆ ಅಂತ ಹೇಳಿ ಎಲ್ಲರೂ ಕೂಡ ಬಂದಿರ್ತಾರೆ. ಕಸ್ತೂರಿ ಹಾಗೆ ಶ್ರುತಿಯವರ ಅಮ್ಮ ಮತ್ತು ಮೀನವರ ಅಮ್ಮ ಮತ್ತು ಮನೆಯವರು ಕೂಡ ಬಂದಿರ್ತಾರೆ. ಅದಾದಮೇಲೆ ಎಲ್ಲರೂ ಕೂಡ ಕೇಕ್ ಎಲ್ಲ ತರ್ತಾರೆ. ಆಗ ಶ್ರುತಿಯವರಮ್ಮ ಬಂದ್ಬಿಟ್ಟು, ಮೀನಾ ಅವತ್ತೆಲ್ಲ ಆಗಿದ್ದನ್ನು ಮನಸ್ಸಲ್ಲಿ ಇಟ್ಕೋಬೇಡಮ್ಮ, ಮರ್ತ್ಬಿಡು, ಏನೋ ತ ಗೊತ್ತಿಲ್ಲದೆ ತಪ್ಪಾಗಾಯಿತು ಅಂತ ಹೇಳಿದಾಗ, ಇದೇನು ಬೀಗ್ರೆ ನೀವೇನು ತಂದಿದ್ದೀರಾ? ಅದು ಮೀನಿಗೋಸ್ಕರ ಚಿನ್ನದ ಬಳೆ ತಂದಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಬಿಡಿ, ಕಂಡೋರ್ಗೋಸ್ಕರ ಚಿನ್ನದ ಬಳೆ ತರೋಂತಹ ಚಿನ್ನದ ಮನಸ್ಸು ನಿಮ್ಮದು, ಆದರೆ ತನ್ನ ಮಗಳು ಅಳಿಯನಿಗೆ ಒಂದು ಜೊತೆ ಪ್ಯಾಂಟ್ ಪೀಸ್ನೋ ಕುಪ್ಸದ ಪೀಸ್ನೋ ತಂದು ಕೊಟ್ಟಿರೋರು ಅವರು. ಎಲ್ಲೋಗುತ್ತೆ ಅವ್ರವ್ರ ಬಿತ್ತಿ. ವರ್ಷ ವರ್ಷ ಬೆಳೆದ್ರೂ ಕೂಡ ಅವ್ರು ಬೆಳಿಲೇ ಇಲ್ಲ. ಈ ಬಳೆನ ನಿಮ್ಮ ಕೈಯಿಂದ ಹಾಕಿಸ್ಕೊಳ್ಳೋ ಯೋಗ ಬಂದಿದೆ ನೋಡಿ ಅವಳಿಗೆ ಅಂತ ಹೇಳಿ ಹೇಳ್ತಾರೆ. ಮೀನಾ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಏಯ್ ಶಾಂತಿ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ಅವ್ರವ್ರ ಯೋಗ್ಯತೆಗೆ ತಕ್ಕಂತೆ ಅವ್ರವ್ರು ಕೊಡ್ತಾರೆ ಕಣೆ, ಅದಕ್ಕೆ ನೀನೇನೇ ಕೊಟ್ಟಿದ್ಯಾ ಅಂತ ಹೇಳಿದಾಗ, ನಾನೇ ಕೊಡಬೇಕು ಅಂತ ಹೇಳ್ತಾಳೆ. ಮತ್ತು ಬಾಯಿ ಮುಚ್ಕೊಂಡು ನಿಂತ್ಕೊ ಅಂತ ಹೇಳಿ ಲಕ್ಕಿ ಬೈದು ಸುಮ್ಮನೆ ನಿಲ್ಲಿಸ್ಬಿಡ್ತಾರೆ. ಅದಾದಮೇಲೆ ಕೇಕೆಲ್ಲ ಕಟ್ ಮಾಡಿಸ್ತಾ ಇರ್ತಾರೆ. ಈಗ ನಿಮ್ಮ ನಿಮ್ಮ ಮಕ್ಕಳ ಬಗ್ಗೆ, ನಿಮ್ಮ ನಿಮ್ಮ ಮಗ್ದಿರ ಬಗ್ಗೆ ನೀವೇ ಎಲ್ಲಾದರೂ ಮಾತಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡೋದಕ್ಕೆ ಅಂತ ಸರಿ ಮಾಡ್ಕೊಂಡಿರ್ತಾರೆ. ಅಷ್ಟರಲ್ಲಿ ಮೀನನ ಹತ್ರ ಬಂದು, ನನ್ನ ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಎಲ್ಲದನ್ನು ಸರಿ ಮಾಡಬೇಕು ಅಂತ ಹೇಳಿ ನನ್ನ ಜೀವನಕ್ಕೆ ಬಂದಿರುವಂತಹ ದೇವತೆ ಇವಳು ಮೀನಾ, ನನ್ನ ಜೀವನನೇ ಬದಲಾಯಿಸಿದಾಳೆ ಅಂತ ಹೇಳಿ ಸೂರ್ಯ ಮಂಡಿ ಊರಿ ಪ್ರಪೋಸ್ ಎಲ್ಲ ಮಾಡಿರ್ತಾನೆ. ಏ ಮೀನಾ, ಶಾಂತಿಯೇ ನಿನ್ನ ಮಗನ ಬಗ್ಗೆ ನೀನು ಹೇಳೆ ಅಂತ ಹೇಳಿದಾಗ, ಅಯ್ಯೋ ಪರವಾಗಿಲ್ಲ ಬಿಡಿ, ಹೇಳ್ಕೊಡೋ ಅಂತಹ ದೊಡ್ಡ ಮಗ ಏನಲ್ಲ ಅವನು, ಸುಮ್ಮನೆ ಅವನ ಜೀವನ ಅವ್ನು ಮಾಡ್ಕೋತಾ ಇದ್ದಾನೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಬೇಜಾರು ಮಾಡ್ಕೋತಾ ಇರ್ತಾರೆ. ಯಾಕತೆ ಪದೇ ಪದೇ ನನ್ನ ಗಂಡನ ನಿಮ್ಮ ಮಗನೇ ಅಲ್ಲ ಅಂತ ಹೇಳಿ ಹೇಳೋ ಥರ ಮಾತಾಡ್ತೀರಾ, ಅಷ್ಟು ಅವಮಾನ ಮಾತಾಡ್ತೀರಾ? ಇಡೀ ಪ್ರಪಂಚದಲ್ಲಿ ತಾಯಿ ಮಗನನ್ನು ದ್ವೇಷಿಸೋದನ್ನು ನಾನೆಲ್ಲೂ ನೋಡಿಲ್ಲ, ಆದರೆ ಇದೇ ಮೊದಲು ತಾಯಿ ಮಗನ ದ್ವೇಷಿಸುವಂಥ ಮನೆಯಲ್ಲಿರುವಂಥ ತಾಯಿನ ನೋಡಿದ್ದು. ಇದರಿಂದ ಏನೋ ಆಗಿದೆ ಅಂತ ನನಗೆ ಗೊತ್ತು, ಅದೇನು ಅಂತ ಹೇಳಿ ನಾನು ಕಂಡಿಡ್ದೆ ಕಂಡಿಡಿತೀನಿ. ನಿಮ್ಮಿಬ್ಬರ ಮಧ್ಯೆ ದ್ವೇಷ ಆಗಿರುವಂತಹದ್ದಕ್ಕೆ ಕಾರಣ ಏನು ಅಂತ ಹೇಳಿ ಅದನ್ನ ನಾನು ಸರಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಮೀನಾ ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾಳೆ. ಎಲ್ಲರೂ ಕೂಡ ಬೇಜಾರು ಮಾಡ್ಕೋತಾರೆ. ಇದಿಷ್ಟು ಸೋಮವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.